ವೀಕ್ಷಕರೇ, ಇಲ್ಲೊಂದು ಗ್ರಾಮ ಇದೆ. ಈ ಗ್ರಾಮದ ತುಂಬೆಲ್ಲ ಅನೈರ್ಮಲ್ಯ ತಾಂಡವವಾಡುತ್ತಿದೆ. ಇತ್ತ 30 ವರ್ಷಗಳಿಂದ ಚರಂಡಿ ರಸ್ತೆ ಕಾಣದೆ ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ರೋಗ ರುಜಿನಗಳ ತಾಣವಾಗಿ ಈ ಗ್ರಾಮ ಮಾರ್ಪಟ್ಟಿದೆ. ಯಾವ ಗ್ರಾಮ, ಎಲ್ಲಿರೋದು ಅಂತೀರಾ? ಈ ಸ್ಟೋರಿ ನೋಡಿ. ಹೌದು ವೀಕ್ಷಕರೇ, ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾದಿಲಾಪುರ ಗ್ರಾಮದಲ್ಲಿ ಇಂದಿಗೂ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಗಬ್ಬೆದ್ದು ನಾರುತ್ತಿದೆ. ಈ ಗ್ರಾಮದಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಬರೀ ಕೊಳಚೆಯಿಂದ ಕೂಡಿದೆ. ಸರ್ಕಾರಿ ಪ್ರಾಥಮಿಕ ಶಾಲೆಯ ಪಕ್ಕ ಒಂದು ಚರಂಡಿ ಇದೆ, ಆದರೆ ಕೊಳೆತ ವಾಸನೆಯಿಂದ ಸೊಳ್ಳೆಗಳ ವಾಸಸ್ಥಾನವಾಗಿದೆ.
ಕಮ್ಮಿ ಮಕ್ಕಳಿಲ್ಲ, 20 ಜನ ಮಕ್ಕಳಿದ್ದಾರೆ, 20 ಜನಕ್ಕೂ ಜಾಸ್ತಿ ಮಕ್ಕಳಿದ್ದಾರೆ.
ಇತ್ತ 4 ವರ್ಷದಿಂದ ಇರುವ ಚರಂಡಿಗಳ ತ್ಯಾಜ್ಯಗಳು ಗಿಡಗಳಿಂದ ಮುಚ್ಚಿ ಹೋಗಿವೆ. 4 ಜನ ಸದಸ್ಯರಿರುವ ಈ ಗ್ರಾಮಗಳಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಕಳೆದ 4 ವರ್ಷಗಳ ಹಿಂದೆ ಗ್ರಾಮ ಪಂಚಾಯಿತಿ ಚುನಾವಣೆ ಮುಗಿದ ನಂತರ ಒಂದು ಬಾರಿ ಮಾತ್ರ ಸ್ವಚ್ಛತೆ ಮಾಡಿದ್ದಾರೆ. ಆದರೆ ಇನ್ನೂ ಒಂದು ಬಾರಿ ಮಾತ್ರ ಗ್ರಾಮ ನೈರ್ಮಲ್ಯ ಮಾಡಿ 2-3 ಬಾರಿ ಸ್ವಚ್ಛತೆ ಮಾಡದೆ ಬಿಲ್ ಮಾಡಿಸಿಕೊಂಡಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಚರಂಡಿ ನೀರು ಒಳ್ಳೆ ಬಂದಿರೋದು, ಚರಂಡಿ ವಾಸನೆ ತೆಗೆದಾಕ್ತಿದ್ಕೆ.
ನನ್ನ ಹೆಸರು ಗಿರ್ಜಮ್ಮ. ಇಲ್ಲಿ ಏನು ಸೌಲಭ್ಯ ಇಲ್ಲ ನಮಗೆ. ಫಸ್ಟು ನೀರಿಂದ ಇರಲಿಲ್ಲ, ನೀರಿಂದ ಮಾಡಿಕೊಟ್ರು. ಈಗ ನೀರಿಂದ ಆದ್ಮೇಲೆ ಚರಂಡಿ ಇಲ್ಲ ನಮಗೆ. ಎಲ್ಲ ಸೊಳ್ಳೆ ಎಲ್ಲ ಒಳಕೋತವೆ, ಹುಡುಗರು ಓದ್ಕೊಂಬಕ್ಕೇನಿಲ್ಲ. ಕರೆಂಟ್ ಇಲ್ಲ ಅಂದ್ರೆ ಈ ಕಡೆ ಕುತ್ಕೊಂಡು ಓದ್ಕೋಬೇಕು, ಒಳಗೇನು ಇರಲ್ಲ ಲೈಟು. ಅದನ್ನ ಕೇಳಕ್ ಹೋದ್ರೆ ಇಲ್ಲಿ ಎಲ್ಲ ಜಗಳಕ್ಕೆ ಬರ್ತಾರೆ.
ಎಷ್ಟು ವರ್ಷದಿಂದ ನಮ್ಮ ಈ ಥರ?
24 ವರ್ಷಕ್ಕಿಂತನೂ ಇದೆ ನಮ್ದು.
24 ವರ್ಷದಿಂದ ಚರಂಡಿಗಳೇ ಆಗಿಲ್ಲ.
ಆಗಿಲ್ಲ. ನನ್ನ ಮದ್ವೆಗೆ ಬಂದಾಗಿಂದನೂ ಬರೀ ಇದೆ, ಗಲಾಟೆನೇ ಇಲ್ಲಿ ಜಾಸ್ತಿ.
ಚರಂಡಿಗಳು ಇರೋ ಚರಂಡಿಗಳು
ಕೇಳಕ್ ಹೋದ್ಮೇಲೆ ಜಗಳಕ್ಕೆ ಇಲ್ಲಿ ಯಾವ ಚರಂಡಿನೇ ಇಲ್ಲ. ಇಲ್ಲಿ ಕಾಲುವೆ ಅಂತ ಒಂದ್ ಐತೆ, ಆ ಕಾಲುವಕ್ಕೆ ಎಲ್ಲ ತಂದ್ ಇದ್ ಮಾಡೋದು.
ಅದು ಚರಂಡಿ ಎಲ್ಲ ಅದು ರಾಜ್ ಕಾಲುವೆ, ಅದ್ರನ್ನೇ ಚರಂಡಿ ಮಾಡ್ಕೊಂಡ್ಬಿಟ್ಟವ್ರೆ. ಸ್ಮೆಲ್ಲು ಅಲ್ಲಿ ಎಲ್ಲ ನೀರೆಲ್ಲ ಇಲ್ಲಿಗೆ ಬರ್ತವೆ.
ವಾಸನೆ ಇರಕ್ಕೆ ಆಗಲ್ಲ. ಬಂದವರೆಲ್ಲ ಏನಮ್ಮ ಹಿಂಗ್ ವಾಸನೆ ಅಂತಾರೆ.
ನಮಗ್ ರೋಡು ಚರಂಡಿ ಎಂತದು ಇಲ್ಲ. ಯಾರನ್ನ ಸತ್ರ 4 ಜನ ಒತ್ಕೊಂಡೋಗಕ್ಕೂ ರೋಡ್ ಇಲ್ಲ.
ನಮಗೆ ರೋಡ್ ಸಮೇತ ಇಲ್ಲ ನೆಟ್ಗ.
ನಾವಿಲ್ಲಿಗೆ ಬಂದು 18 ವರ್ಷ ಆಯ್ತು ನಮ್ಮ ಮದ್ವೆ ಆಗಿ. ನಮ್ಮ ಮನೆಯವರೆಲ್ಲ ಇಲ್ಲಿ ಬಂದು 24 ವರ್ಷ ಆಗೈತೆ. 24 ವರ್ಷದಿಂದ ನಮಗೆ ರೋಡು ಚರಂಡಿ ಎಂಥದ್ದು ಇಲ್ಲ ಸೌಲಭ್ಯ. ಕೇಳೋಕೋರೆ ಜಗಳಕ್ಕೆ ಬರ್ತಾರೆ, ಕಂಪ್ಲೇಂಟ್ ಮಾಡೋಗ್ರಿ ಅಂತಾರೆ. ಚರಂಡಿ ಸ್ಮೆಲ್ಲು ನೀರು ಬಿಡಬೇಡ್ರಿ ಅಂತ ಕೇಳಿದ್ರೆ ಕಂಪ್ಲೇಂಟ್ ಕೊಡೋಕೆ ಹೋಗು ಅಂತಾರೆ. ಸರ್, ನಾವು ಯಾರನ್ನ ಕೇಳೋಣ? ಇಲ್ಲಿ ಯಾರು ಅಷ್ಟೇ, ಮೆಂಬರ್ ಅಷ್ಟೇ, ಯಾರು ಅಷ್ಟೇ ಜಗಳ ಮಾಡ್ಕೊಂಡಾಗ ಬರ್ತಾರೆ ಹೋಗ್ತಾರೆ ಅಷ್ಟೇ, ಬಿಟ್ರೆ ಇನ್ನು ಆಮೇಲೆ ಬರೋದೇ ಇಲ್ಲ ಸರ್ ಯಾರೂ ಇಲ್ಲಿಗೆ. ಕೇಳೋಕೋರೆ ಅದೇ ಜಗಳಕ್ಕೆ ಬರ್ತಾರೆ ಸರ್. ಬೇಕು ಅಂದ್ರೆ ಬೇಕಾದ್ರೆ ಚರಂಡಿ ಎಲ್ಲ ವಿಸಿಟ್ ಮಾಡಿ ನೋಡ್ರಿ, ಅಲ್ಲಿ ಹೆಂಗೈತೆ ಅಂತ ನೋಡ್ರಿ. ಬಾಗ್ಲಿಗೆ ಹತ್ತಾನೆ ಐತೆ ಚರಂಡಿ, ಅದು ಚರಂಡಿ ಎಲ್ಲ ರಾಜ ಸರ್, ನಮ್ಗೆ ಚರಂಡಿ ಇಲ್ಲ, ಮತ್ತೆ ಇದು ಏನು ರಸ್ತೆ ರೋಡ್ ಇಲ್ಲ, ಎಂತದು ಇಲ್ಲ ಸರ್.
ಏನೇನಾಗಬೇಕಮ್ಮ ನಿಮ್ಮೂರಿಗೆ?
ಎಷ್ಟು ಮನೆಗಳೈತೆ ಇಲ್ಲಿ?
ಸರ್? ಇಲ್ಲಿ ನೋಡ್ರಿ, ಸುಮಾರು ಒಂದು 45 ಮನೆ 50 ಮನೆ ಐತೆ.
ಅಲ್ಲ, ಕಾದ್ಲಾಪುರದಲ್ಲಿ ಎಷ್ಟು ಗ್ರಾಮ ಐತೆ?
ಅದೆಲ್ಲ ಒಂದ್ 350-400 ಇರ್ಬೋದು ಸರ್.
ಅವರೆಲ್ಲ ಅಲ್ಲರೇ ಒಂದಿದು ಇಲ್ಲರೇ ಒಂದಿದು ಮಾಡ್ಬಿಟ್ಟು ನಮ್ಗೆ ಎಂಥದ್ದು ಸೌಲಭ್ಯ ಮಾಡ್ಕೊಟ್ಟಿಲ್ಲ ಸರ್. ಈ ರೋಡಿಂದ ಮನೆ ಓಡಾಡಕ್ಕೂ ಸರಿಯಾಗಿ ಜಾಗ ಇರ್ಲಿಲ್ಲ ಸರ್.
ಓಟ್ ಕೇಳೋರು ಮಾತ್ರನೇ ಎಲ್ಲ ಗ್ರೂಪಾಗಿ ಬರ್ತಾರೆ ಅಷ್ಟೇ.
ಮಳೆ ಬಂದ್ರೆ ಹೆಂಗಾಗುತ್ತೆ? ಮಳೆ ಬಂದ್ರೆ?
ಮಳೆ ಬಂದಾಗ ನೀವು ನೋಡ್ಬೇಕು
ಸ್ವಾಮಿ,
ಇಲ್ಲಿ
ಸರ್, ಮನೆ
ಓಡಾಡಕ್ಕೆ ಆಗಲ್ಲ ಸ್ವಾಮಿ.
ನೋಡಿ ಸರ್, ಎಲ್ಲ ಒಳಕ ಬರ್ತಾವ ನೀರು.
ನೋಡ್ಬೇಕಿತ್ತು ಸರ್. ನಾವ್ ಇಲ್ಲಿ ಬಂದು ಎಲ್ಲ ಫುಲ್ಲು ಎಲ್ಲ ಜಾಮ್ ಆಗೈತೆ ನೀರು, ಎಲ್ಲೋಗಲ್ಲ ಸರ್, ನೀರೆಲ್ಲ ಇಲ್ಲೇ ನಿಂತ್ಕೊಂತೈತೆ.
ಮಳೆ ಟೈಮ್ನಾಗ ಬಂದ್ಬಿಟ್ರೆ ಅಂದ್ರೆ ನೀರೇ ಕೈ ಮೇಲೆ ಇಟ್ಕೊಂಡು ಹೋಗ್ತಾರೆ ಸರ್.
ಕರ್ನಾಟಕ ಸರ್ಕಾರದ ಸಿಎಂ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಕೆ ಅತೀಕ್ ಸಾಹೇಬ್ರು ನೋಡಲೇಬೇಕು ಈ ಸುದ್ದಿಯನ್ನ. ಎಲ್ಲಿ ನೋಡಿದರೂ ಕೊಳಚೆ ನೀರುಗಳು ನಿಂತು ಸೊಳ್ಳೆಗಳ ಕಾಟ ಹೇಳತೀರದಾಗಿದೆ. ಚಿಕ್ಕ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು, ವೃದ್ಧಾಪ್ಯರಲ್ಲಿ ಡೆಂಗ್ಯೂ, ಮಲೇರಿಯಾದ ಭಯ ಕಾಡುತ್ತಿದೆ. ಪೂರ್ವಿಕರ ಕಾಲದಿಂದ ಇದ್ದ ರಾಜಕಾಲುವೆ ಮಣ್ಣಿನಿಂದ ಹಾಗೂ ತ್ಯಾಜ್ಯ ತುಂಬಿ ಗಬ್ಬೆದ್ದು ನಾರುತ್ತಿದೆ.
ಹೇಳಿ ಹೇಳಿ ನಮಗೆ ಸಾಕೈತೆ. ಈ ಮೇನ್ ರೋಡ್ ಹೋಗಿರೋ 2 ತಿಂಗಳಿಂದ ಬೀದಿ ಲೈಟ್ ಸಮೇತ ಸರ್.
ರಾಜಕಾಲುವೆ ಸರ್, ಇದು ಬೇಕಾಯ್ತು ಸರ್.
ಮಕ್ಕಳು ಓಡಾಡೋ ದಾರಿ ಹಿಂಗೆ ಇರೋದು ಒಂದ್ಸಲ ರೋಡು. ಒಂದು ಗಮನಕ್ಕೆ ತಕೊಂಬಲ್ಲ. ಅವಾಗಲೇ ಒಂದ್ಸಲಿ ಬಂದು ವಿಡಿಯೋ ಪಾಡಿಯೋ ಎಲ್ಲ ಮಾಡ್ಕೊಂಡು ಎಲ್ಲ ಮುಳುಗಾಕ್ಬಿಟ್ರು.
ಗ್ರಾಮಗಳನ್ನು ಗಡಿ ಭಾಗಗಳಂತೆ ಹಂಚಿಕೊಂಡಿದ್ದಾರೆ ಇಲ್ಲಿನ ಸದಸ್ಯರು. ಆದರೆ ನೈರ್ಮಲ್ಯ ಸಂಬಂಧ ಯಾರಿಗೆ ಹೋಗಿ ಹೇಳಿದರೂ ಇದು ನನಗೆ ಬರಲ್ಲ, ಅವನಿಗೆ ಹೇಳು ಎಂದು ಹಾರಿಕೆ ಉತ್ತರ ನೀಡುತ್ತಾರೆ. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಸೇರಿದಂತೆ ಅಧಿಕಾರಿಗಳಂತೂ ಇತ್ತ ತಿರುಗಿಯೂ ನೋಡಲ್ಲ. ಮಳೆ ಬಂದರೆ ಸಾಕು ಶಾಲೆ, ಅಂಗನವಾಡಿ, ಮನೆಗಳು ಎಲ್ಲ ಕಡೆಯೂ ನೀರು ತುಂಬಿಕೊಳ್ಳುತ್ತದೆ. ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಮಾಜಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ತವರು ಗ್ರಾಮ ಪಂಚಾಯಿತಿಯಾಗಿರುವ ಈ ಕಾದಿಲಾಪುರ ಗ್ರಾಮವನ್ನು ಈಗಲಾದರೂ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಗ್ರಾಮವನ್ನು ಮತ್ತು ಅಲ್ಲಿನ ವಾಸಿಸುವ ಜನರ ಆರೋಗ್ಯವನ್ನು ಕಾಪಾಡುತ್ತಾರಾ ಕಾದು ನೋಡಬೇಕಿದೆ.
ಬರ್ತಾರೆ ಕೈ ಮುಕ್ಕೊಂಡು. ಈಗ ಹಿಂಗೇನ ಇದಾದಾಗ ನಮ್ಮ ಮೇಲೆ ತಿರು ಕವರ್ ಆಗ್ತಾರೆ.
ಹ್ಞೂ
ಯಾರನ್ನ ಮುಂದೆ ಬಿದ್ದಿರ್ತಾರೆ, ಹಿಂದೆ ಕೇಳ್ತಾರೆ ಸ್ವಾಮಿ.
ಹ್ಞೂ
ನೋಡ್ಬರಿ ಸ್ವಾಮಿ, ನಾವು ಇನ್ನೇನು ಏನು ಸ್ವಾಮಿ ಮಾಡೋದು ನಾವು?
ಆ ಕಡೆ ಸೊಳ್ಳೆ ಎಲ್ಲ ಬರ್ತಿದ್ದಾವೆ, ನೀರು ವಾಸನೆ ಅಲ್ಲಿ ಹೋದ್ರೆ
ವಾಸನೆ ಸ್ವಾಮಿ, ಇನ್ನೇನು ಸ್ವಾಮಿ, ನಾವು ಡಿಂಗ್ರಿ ಮಾಡೋದು ಎಲ್ಲ ಜನಗಳು ಬರ್ದ. ಯಾರನ್ನ ಬಡವ ಬಗ್ಲಿ ಏನೋ ಮಾತಾಡ್ಬಿಟ್ರೆ ಅವ್ರನ್ನೇ ತೊಳ್ಬಿಡೋದೆ ಸ್ವಾಮಿ, ಅಂತ ಜನರು ಸ್ವಾಮಿ.
ಮಾತಾಡ್ಸಿ ತಡೀರಿ, ಹೇಳಿ.
ಮೊನ್ನೆ ಎಲ್ಲ ಸಂಪ್ನಾಗೆಲ್ಲ ನೀರು ಹೋಗ್ಬಿಟ್ಟವು, ಕುಡಿಯೋ ಸಂಪ್ನಾಗೆಲ್ಲ.
ಏನೋ ಹೊಟ್ಟೆ ಬಟ್ಟೆಗೆ ಇಲ್ದಿದ್ದವ್ರು, ಹೊಟ್ಟೆ ಇಲ್ದಿದ್ದವ್ರು ಮಾತಾಡ್ಬಿಟ್ರೆ ಮುಂದೆ ಬಿದ್ದಿಲ್ಲ, ಅವ್ರನ್ನೇ ತಿರು ಮುಂದಕ್ಕೆ ತೊಳ್ಬಿಡೋದು ಸ್ವಾಮಿ.
ಹ್ಞೂ
ಇಲ್ಲಿ ನೋಡಿ ಸ್ವಾಮಿ, ಆ ಕಡೆ ನೋಡ್ಬರಿ ಸ್ವಾಮಿ, ನಮಗೆ ಇದು ತಿಂಬಕ್ಕೆ ಊಟ ಸೇರಲ್ಲ.
ಹೇಳಮ್ಮ, ಅಲ್ಲೇ ನಿಂತ್ಕೊಂಡು.
ಜೋರಾಗಿ ಮಾತಾಡು. ಅಲ್ಲಿ
ಕುಡಿಯೋದು ಎರಡು ಅಂಗಡಿ ಅಭ್ಯಾಸ ಅವು ಒಂದು ನೀವು ಅಚ್ಚುಕಟ್ಟಾಗಿ ಮಾಡಿಬಿಡ್ರಿ ನಿಲ್ಸೋದು.
ಗಂಡ ಮಕ್ಕಳೆಲ್ಲ ಅದಕ್ಕೆ
ಹ್ಞೂ
ಹ್ಞೂ, ಸಣ್ಣ ಹುಡುಗರು ಪಡಗರು ಎಲ್ಲ ಹೋಗೋದು ಕಲಿತಾವ್ರೆ
ದಾಸರ.
ಹ್ಞೂ
ಕುಡಿಯೋದನ್ನ.
7ನೇ ಕ್ಲಾಸ್ ಮಕ್ಕಳೆಲ್ಲ ಹೋಗ್ತಾರಂತೆ.
ಹ್ಞೂ ಹ್ಞೂ ರೀ ಹೋಗ್ತಾವ್ರೆ.
ಹಾಂ,
ಅದಕ್ಕೆ ಅವ್ರನ್ನ ಅಡ್ಕ ಮಾಡಿರಿ ಇದು.
ಅರ್ಧ ಅಲ್ಲ ಅಂತ ತೆರವು ಮಾಡಬೇಕು. ನಾವು ಸಿದ್ದಪ್ಪ, ಸುಮಾರು ವರ್ಷ ಉಂಟು ಅರ್ಜಿ ಕೊಟ್ಟು ಕೊಟ್ಟು ನಾವು ಸಾಕಾಗೈತೆ.
ಹಾಂ.
ಪಂಚಾಯತ್ ಹತ್ರ ಹೋದ್ವಿ, ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೈತೆ.
ಏನಕ್ಕೆ ಅರ್ಜಿ ಕೊಟ್ಟಿದ್ದು?
ಸೈನಾಗಿ ಕಾಲುವೆ ತೆಗಿಯೋಕ್ಕೆ ಗ್ರಾಮಕ್ಕೆ ಈಗ ಹಿಂಗೇನೆ ಇದು ಗ್ರಾಮಕ್ಕೆ ಸೇರೈತೆ, ಎಲ್ಲ ಸೇರೈತೆ.
ಹಾಂ.
ಇಲ್ಲಿಗಾಗಲೇ ಸುಮಾರು 20-30 ವರ್ಷ ಗಂಟೆ ಆಗೈತೆ ನಾವು ಇಲ್ಲಿ ಸೇರಿ. ಅದರಿಂದ ಕಾಲುವೆ ತಗೋ ಎಷ್ಟೇ ಕೊಟ್ಟರು ಸ್ವಾಮಿ ಕಾಲುವೆ ಬರಲಿಲ್ಲ. ಬತ್ತತೆ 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 ಅಂತಾರೆ, ಬರಲಿಲ್ಲ ಸ್ವಾಮಿ. ಅದರಿಂದ ನೀರು ಹೋಗಲ್ಲ, ಎಲ್ಲ ಒಳಗೆ ನುಗ್ತವೆ, ಈ ಕಾಲುವೆಗೆಲ್ಲ ಬರ್ತವೆ, ಎತ್ತಲೂ ಹೋಗಲ್ಲ. ಅದು ಸೊಳ್ಳೆ, ಡಿಂಗ್ರಿ ಜರಳು, ವಿಪರೀತ ಕಾಯಿಲೆಗಳು ಸ್ವಾಮಿ. ಏನು ಮಾಡ್ತಾರೆ?
ಹ್ಞೂ
ಇದಕ್ಕಾಗಿ ನಾವು ಕೇಳ್ಕೊಂಡ್ರು ಇವತ್ತು ಬರ್ತವೆ ಅವತ್ತು ಬರ್ತವೆ, ಬರ್ತಾರೆ ಬರ್ತವೆ ಅಂತೇಳಿ ಎಲ್ಲ ಬಂದವರೆಲ್ಲ ನೋಡ್ಕೊಂಡು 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 ಹೋಗ್ತಲ್ಲ ಅವ್ರು ಸ್ವಾಮಿ. ಇಲ್ಲಿ 30 ವರ್ಷ ಆಗೈತೆ ಸ್ವಾಮಿ, ನಮಗೇನೊಂದು ಸೌಲಭ್ಯ ಇಲ್ಲ ಸ್ವಾಮಿ.
ಇಲ್ಲಿ ಮೆಂಬರ್ಗಳ ಗಮನಕ್ಕೆ ಹಾಕಿಲ್ಲ ನೀವು ಇದನ್ನು?
ಹೇಳಿರಿ ಇವತ್ತು ನಾಳೆ ಇವತ್ತು ನಾಳೆ ಬರ್ತಾರಪ್ಪ ಬರ್ತಾರಪ್ಪ ಅಂತೇಳಿ ಪಂಚಾಯತಿಂದ ಬರ್ತಾರೆ ಸ್ವಾಮಿ. ಹಳ್ಳಿ ಮಾಡ್ದಾಡಿ ಊರೊಳಗೆ ಕಾರ್ಲಾಪುರದಾಗ ಬರ್ತಾರೆ, ಕೂಕಂತೀವಿ, ಅವ್ರು ಬಂದಾಗಲ್ಲಿ ಹೇಳ್ತಾರೆ ಬೆಳಿಗ್ಗೆನೇ JCB ಬರ್ತತ್ತಪ್ಪ ಅಂತ ಹೇಳ್ತಾರೆ.
ಹ್ಞೂ
ಅದು ಎಲ್ಲ ನಾವು ಕಂಗಾಣಿಸಿದ್ವಿ ಸ್ವಾಮಿ. ಎಷ್ಟು ಅರ್ಜಿ ಕೊಟ್ರು ಅಡಿಕಾಕ್ತಾರೆ, ಇದು ಮಾಡ್ತಾರೆ ಸ್ವಾಮಿ. ನಮಗೆ ಸೌಲಭ್ಯ ಇಲ್ಲ ಸ್ವಾಮಿ. ಓಟ್ ಹಾಕೋ ಮಾತ್ರ ಬರ್ರಿ ಹಾಕ್ರಿ ಹಾಕ್ರಿ ಅಂತ ಬರ್ತಾರೆ ಸ್ವಾಮಿ. ಅದರಿಂದ ನಾವು ಹೇಳ್ತೀವಿ ಸ್ವಾಮಿ, ಆ ಸೌಲಭ್ಯ ನಮಗೆ ಆಗ್ಬೇಕು ಸ್ವಾಮಿ, ನಮಗೆ ಇಷ್ಟ ಸ್ವಾಮಿ. ಸಿದ್ದಪ್ಪ, ನಮ್ಮದು ಸಿದ್ದಪ್ಪ ಸ್ವಾಮಿ, ಇಲ್ಲೇ ಸ್ವಾಮಿ, ಕಾರ್ಲಾಪುರನೇ ಸ್ವಾಮಿ.
ಏನು ನಿಮ್ಮ ಹೆಸರು? ಯಾವ ಊರು?
ಇಲ್ಲಿ 4 ಜನ ಮೆಂಬರ್ ಇದ್ದಾರೆ. ಅಕ್ಕಿರಾಂಪುರ ಪಂಚಾಯತಿ, ಕಾದ್ಲಾಪುರ ಗ್ರಾಮ, ಹೊಸಳ್ಳಿ, ಕಾದ್ಲಾಪುರ, ಬದರೇನಪಾಳ್ಯ 3 ವಾರ್ಡಿಂದ ಸೇರಿ 4 ಜನ ಮೆಂಬರ್ ಇದ್ದಾರೆ. ಮೆಂಬರುಗಳೇ ಬಾರ್ಡ್ರೊಳಗೆ ಹಾಕಬಿಟ್ಟವ್ರೆ. ಇತ್ತಿಂದ ಸ್ಕೂಲಿಂದ ಅತ್ತ ಒಬ್ಬರು, ಸ್ಕೂಲಿಂದ ಇತ್ತ ಒಬ್ಬರು ಅಂತ ಮೆಂಬರು ಬಾರ್ಡ್ರೊಳಗೆ ಹಾಕಬಿಟ್ಟು ಚರಂಡಿಗಳು ಕ್ಲೀನ್ ಆಗಿಲ್ಲ. ಎಲೆಕ್ಷನ್ ಆಗಿ ಮೂಮೆಂಟು ಒಂದು ಸರಿ ಮಾತ್ರ ಚರಂಡಿ ಕ್ಲೀನ್ ಮಾಡಿರೋದು. ಮೆಂಬರ್ ಎಲೆಕ್ಷನ್ ಆದಿಂದ ಒಂದು ಸರಿ ಚರಂಡಿ ಕ್ಲೀನ್ ಮಾಡಿದ್ಬಿಟ್ರೆ ಮಳೆಗಾಲ ಬಂದು ಮನೆಳಕ್ಕೆ ಸೊಂಪೊಳಕ್ಕೆಲ್ಲ ನೀರು, ಕುಡಿಯೋ ನೀರು ಅದೇ ಕೆಲವರು ಬಳಸ್ತಾರೆ ಕುಡಿಯೋ ನೀರು.
ಆ ಕುಡಿಯೋ ನೀರಿನ ಸಮೇತ ಅದ್ರೊಳಗೆಲ್ಲ ಚರಂಡಿಗೆ ಹೋಗ್ರಿ. ಅಂಗಡಿಗಳ ವಾಟರ್ can ಅಂತಾರೆ, ಏಕ ಚರಂಡಿ ಏಕ ನೋಡ್ಕೊಬರ್ಲಿ, ಎಲ್ಲ ಏಕ ವಾರ್ಡ್ ಎಲ್ಲ ತುಂಬೋಗಿದೆ. ಚರಂಡಿ ಕ್ಲೀನ್ ಮಾಡಿ ರೋಡ್ಗೆ ಹಾಕಿರೋದ್ರಿಂದ ಸಾರ್ವಜನಿಕ ತೊಂದರೆ ಅಂತ ಊರಿಂದ ಊರ ಇದೇ CC road ಇದು. CC ರೋಡಲ್ಲಿ ಇಲ್ಲಿ ಊರಕ್ಕೆ CC road ಇದೆ ಬಳಸೋದ್ರಿಂದ ಯಾರು ಬೀಳ್ತೀವಿ ಅಂತ ಗಲಾಟೆ ಮಾಡಿದ್ರು. ನಾವು ನಿನ್ನೆ ಸ್ವಲ್ಪ ತೆಗೆದು ಪಂಚಾಯತವ್ರು ಬರಲಿ ಅಂತ ಇದ್ರೊಳಗೆ ಹಾಕಿದ್ದೀವಿ. 24 ಹೆಚ್ಚು ಕಮ್ಮಿ ಒಂದು 14-15 ಅವರ್ ಆಗಿದೆ ಇದೆಲ್ಲ ಕ್ಲೀನ್ ಮಾಡಿ ನಾವೆಲ್ಲ ಇದಾದ ಇಷ್ಟೊತ್ತಾದ್ರೂ PDO 2 ಸರಿ ಕಳಿಸಿರು ಮೆಂಬರುಗಳು. PDO ಎಲ್ಲ ಇಲ್ಲಿ ಸ್ಪಾಟಿಗೆ ಬರಲಿ ಅಂತೇಳಿ ವಾಪಸ್ ಕಳ್ಸೋರು PDO clean ಮಾಡೋಕೆ ಬಂದಿದ್ದವ್ರನ್ನ. ಇದು ಬೇಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿ. ಇದು ಸ್ಕೂಲು ಇದು ಗೌರ್ಮೆಂಟ್ ಸ್ಕೂಲು ಒಳಗಡೆ ಇನ್ನೂ ಆ ಕಡೆ ಕಾಂಪೌಂಡ್ ಒಳಗಡೆ ನೀರೆಲ್ಲ ನುಗ್ಗಿ ಕಾಂಪೌಂಡ್ ಒಳಗೆಲ್ಲ ನಿಂತಿದೆ ನೀರು. ಆದ್ರೂ ಇನ್ನೂ ಎಷ್ಟೇ ಹೇಳಿದ್ರು ಯಾರು ಬಂದು ಮೆಂಬರು ಯಾರು ತಲೆ ಕೆಡ್ಸ್ಕೊಂಡು ಮಾಡಿಸ್ತಾ ಇಲ್ಲ. ಅದರಿಂದ ಸ್ವಲ್ಪ ಇದು ಇತ್ತ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸಿ ಇದನ್ನು ಸ್ವಲ್ಪ ಸ್ವಚ್ಛತೆ ಏಕ ಪೂರ್ತಿ CC road ಏನಿದೆಯೋ ಹೊಸಳ್ಳಿ ಬಸ್ ಸ್ಟ್ಯಾಂಡ್ವರೆಗೂ ಕ್ಲೀನಾಗಿ ವ್ಯವಸ್ಥೆ ಮಾಡಿ, ಕ್ಲೀನಾಗಿ ಚರಂಡಿ ವ್ಯವಸ್ಥೆನ ಸುಗಮವಾಗಿ, ರಾಜಕಾಲುವೆ ಇದೆ, ರಾಜಕಾಲುವೆಗೆ ಸುಗಮವಾಗಿ ಹೋಗೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ.
ಎಷ್ಟು ಜನ ಮೆಂಬರ್ಗಳಿದ್ದಾರೆ ಇವರಲ್ಲಿ?
4 ಜನ ಮೆಂಬರ್ ಇದ್ದಾರೆ.
ನಾಲ್ವರು ಅವ್ರನ್ನೇ ಸರ್.
ಎಷ್ಟು ವರ್ಷಗಳಿಂದ ಕ್ಲೀನ್ ಮಾಡಿಲ್ಲ ಚರಂಡಿ?
ಮೆಂಬರ್ ಎಲೆಕ್ಷನ್ ಆಗಿ ಒಂದು ವರ್ಷ ಒಂದು 6 ತಿಂಗಳಲ್ಲಿ ಒಂದು ಸರಿ ಕ್ಲೀನ್ ಮಾಡಿರೋದು ಬಿಟ್ಟರೆ ತಿರ್ಗಾ ಚರಂಡಿ ವ್ಯವಸ್ಥೆ ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಪಕ್ಕದಲ್ಲಿ ಸಮೇತ ತಿರ್ಗಾ ಕ್ಲೀನ್ ತೆಗೆದಿಲ್ಲ.
ಈಗ ಇದನ್ನೆಲ್ಲ ಕ್ಲೀನ್ ಮಾಡಿರೋದು ಯಾರು ಈಗ?
ನಾವು ನಮ್ಮ ತಂದೆ ಮತ್ತು ನಾವು ನೆನ್ನೆ ಎಲ್ಲ ಕ್ಲೀನ್ ಮಾಡಿದ್ದೀವಿ.
ಗ್ರಾಮಸ್ಥರು.
ಗ್ರಾಮಸ್ಥರು ನಾವೇ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾನು ನಮ್ಮ ಮತ್ತು ನನ್ನ ತಂದೆ ಕ್ಲೀನ್ ಮಾಡಿದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ನಮ್ಮ ಮನೇಲಿ ಒಂದು 6 ತಿಂಗಳು ಪಾಪು ಇದೆ, ಡೆಂಗ್ಯೂ ಜ್ವರ, ಮಲೇರಿಯಾ, ಚಿಕನ್ ಗುನ್ಯಾ ಬರ್ತದೆ ಅಂತ ಹೇಳ್ತಾರೆ. ಎಲ್ಲಿ ಬರ್ತದೆ? ಹಿಂಗೆ ಈ ಥರ ಚರಂಡಿ ವ್ಯವಸ್ಥೆ ಇದ್ದರೆ ಎಲ್ಲ ಕಾಯಿಲೆನೂ ಬರ್ತದೆ. ಅದರಿಂದ ನಾವೇ ನೆನ್ನೆ ಕಿತ್ತು ಸ್ವಲ್ಪ ಇದು ಬೇಲಿ ಎಲ್ಲ ಕ್ಲೀನ್ ಮಾಡಿರೋದ್ರಿಂದ ಅವು ಊರಿನವರು ಊರಕ್ಕೆ ಇದೆ, ಊರೊಳಗೆ ಹೋಗೋಕೆ ದಾರಿ ಇದೆ ಇರೋದ್ರಿಂದ ಊರಿನ ಗ್ರಾಮಸ್ಥರೆಲ್ಲ ಬಂದು ನಮಗೆ ರೋಡಿಗೆ ತೊಂದರೆ ಆಗುತ್ತೆ, ಎಲ್ಲ ಸೈಡ್ಗೆ ಹಾಕ್ಬೇಕಾಗಿತ್ತು ಅಂತ ಸ್ವಲ್ಪ ಗಲಾಟೆ ಮಾಡಿರೋ. ನಾವು PDO ಕೇಳಿದ್ರೆ PDO clean ಮಾಡೋಕೆ 3 ಜನ ಕಳಿಸಿದ್ವಿ, ಮೆಂಬರ್ ಕ್ಲೀನ್ ಮಾಡಿಸಿಲ್ಲ. ಅವರು ಸೆಕ್ರೆಟರಿನೇ ಸ್ಪಾಟಿಗೆ ಬರಬೇಕು, ಗ್ರಾಮ ನಿರ್ಮಾಣದ ಬಿಲ್ ಆಗಿದೆ, ಅವರು ಯಾರಿಗೆ ಬಿಲ್ ಆಗಿದೆ, ಯಾವ ಮೆಂಬರಿಗೆ ಬಿಲ್ ಆಗಿದೆ ಅಂತ ಅವ್ರನ್ನೇ ಕೇಳಬೇಕು, ಬರಬೇಕು ಅಂತ ಮೆಂಬರು ಹೇಳಿ ಅವ್ರನ್ನ ವಾಪಸ್ ಕಳಿಸಿದ್ದಾರೆ.